ನಮಗೆ ಬಿ ಶಿವಪ್ಪನವ್ರ ಬಗ್ಗೆ ಎಷ್ಟು ಗೌರವ ಪ್ರೀತಿ ಇದೆಯೋ, ಮಲ್ಲಿಕಾರ್ಜುನಪ್ಪನವ್ರ ಬಗ್ಗೆ, ಮಲ್ಲಿಕಾರ್ಜುನಯ್ಯನವ್ರ ಬಗ್ಗೆನೂ ಕೂಡ ನಮಗೆ ಅಷ್ಟೇ ಅಗಾಧವಾದಂತ ಪ್ರೀತಿ ವಿಶ್ವಾಸ ಇದೆ. ಈ ಊರಿನಲ್ಲಿ ಕಾಂಗ್ರೆಸ್ಸಿನ ಹುತ್ತದಲ್ಲಿ ಹೋಗಿ ಇವತ್ತು ಬಿಜೆಪಿನ ಕಟ್ಟಿದ್ರಲ್ಲ, ಕಮಲವನ್ನು ಅರಳಿಸಿದ್ರಲ್ಲ, ಅವ್ರ ಬಗ್ಗೆ ನಾವು ಕೃತಜ್ಞತೆಯನ್ನ ಸದಾ ಇಟ್ಕೊಳ್ಳೇಬೇಕು. ಅವರ ಮಗನಾಗಿ ಬಂದು 4 ಸರಿ ಈ ಕ್ಷೇತ್ರವನ್ನು ಕೂಡ ಪ್ರತಿನಿಧಿಸಿದ್ರು. ಸಿದ್ದೇಶಣ್ಣ ನಮ್ ತರ ಏನು ಮೀಡಿಯಾದಲ್ಲಿ ಬಂದು ಬೈಟ್ ಕೊಡಲ್ಲ, ಭಾಷಣ ಮಾಡಲ್ಲ. ಆದ್ರೆ ಸಿದ್ದೇಶಣ್ಣ ಕೆಲಸ ಮಾಡೋದ್ರಲ್ಲಿ ಯಾವತ್ತೂ ಕೂಡ ದಾವಣಗೆರೆಗೆ ಅನ್ಯಾಯನ ಮಾಡಿಲ್ಲ. ಇವತ್ತು ಸಿದ್ದೇಶಣ್ಣವರ ನಾನು ರಿಪೋರ್ಟ್ ಕಾರ್ಡ್ನ ಇಟ್ಕೊಂಡು ನಾ ಹೇಳ್ಬೇಕು ಅಂತ ಹೇಳಿದ್ರೆ, ಮೋದಿ ಅವರು ಬಂದಾದ ನಂತರ ನೋಡಿ, ಹಿಂದೆ ನಾವು ಸಂಸದರಾಗಿದ್ದಾಗ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಯಾರು ಏನ್ ಸಂಸದರಾಗಿ ಏನ್ ಉಪಯೋಗ ಹೇಳಿ? ಇವತ್ತು ಸಿದ್ದರಾಮಯ್ಯನ ಸರ್ಕಾರದೊಳಗಡೆ BR Patil, Belur Gopal Krishna, HK ಪಾಟೀಲ್ರು ಅವರೇ ಬಾಯ್ ಪಡ್ಕೋತಾ ಇದ್ದಾರೆ. ಅಭಿವೃದ್ಧಿ ವಿರೋಧಿಗಳು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆದ್ರೆ ಪರಿಸ್ಥಿತಿ ಏನಾಗುತ್ತೆ? ಮನಮೋಹನ್ ಸಿಂಗ್ ಆಡಳಿತದಲ್ಲಿ ಸಂಸದರಾದ್ರೂ ಕೂಡ ಅದೊಂಥರ ಶಾಪ ಇದ್ದಂಗಿತ್ತು. ಆದ್ರೆ ನರೇಂದ್ರ ಮೋದಿ ಅವರು ಕೇಳಿದ್ದೆಲ್ಲ ಕೊಡುವಂತ ಕಾಮಧೇನು ತರ ಇವತ್ತು ಪ್ರಧಾನಿ ಆಗಿದ್ದಾರೆ. ಅವ್ರ ಕೆಳಗಡೆ ಅವರು ಸಿದ್ದೇಶಣ್ಣ 2014ರಿಂದ 24ರವರೆಗೂ 10 ವರ್ಷಗಳ ಕಾರ್ಯಕಾಲದಲ್ಲಿ ಹತ್ತಾರು ಕೆಲಸವನ್ನ ಮಾಡಿದ್ರು. ಇವತ್ತು ದಾವಣಗೆರೆ ಬಂದ್ರು, ದಾವಣಗೆರೆ ಅಂದ್ರೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಅಂತ ಹೇಳ್ತಿದ್ವು ಅಷ್ಟೇ. ಆದ್ರೆ ದಾವಣಗೆರೆಯಲ್ಲಿ ಸುಸಜ್ಜಿತವಾಗಿರುವಂತಹ ಒಂದು ವ್ಯವಸ್ಥೆಗಳು, ಇಲ್ಲಿನ ರಸ್ತೆಗಳು, ಇಲ್ಲಿನ ಕ್ರೀಡಾಂಗಣ, ಇವೆಲ್ಲವನ್ನು ಮಾಡ್ಬೇಕಾಗಿ ಬಂದಿದ್ದು ಅದು ಸಿದ್ದೇಶಣ್ಣ ಮಾಡಿದ್ದು. ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಅನ್ನ ತಗೊಂಡ್ಬಂದು 1071 ಕೋಟಿ ರೂಪಾಯಿನ ತಂದಿವತ್ತು ದಾವಣಗೆರೆನ ಮೈಸೂರು ಅಷ್ಟೇ ಚಂದವಾಗಿ ಕಾಣಿಸ್ತಾ ಇದೆ. ಇವತ್ತು ಮೈಸೂರು ಮಹಾರಾಜರ ಕೊಡುಗೆ ಇದ್ರೆ ಇಲ್ಲಿ ಇವತ್ತು ಸಿದ್ದೇಶಣ್ಣ ಅವರ ಪ್ರಯತ್ನದಿಂದಾಗಿ ಇವತ್ತು ದಾವಣಗೆರೆ ಸಿಟಿ ಬಹಳ ಕ್ಲೀನ್ ಆಗಿ ಕಾಣಿಸ್ತದೆ, ಚಂದವಾಗಿ ಇವತ್ತು ಅಭಿವೃದ್ಧಿಯನ್ನು ಮಾಡಿದರೆ. ಆ ಒಂದು ಇದ್ರೊಳಗಡೆ ಸುಮಾರು 115 ಕಾಮಗಾರಿಗಳನ್ನ ಕೈಗೆತ್ಕೊಂಡ್ರು. ಯಾವತ್ತು ನಾವು ನೆನಪು ಮಾಡ್ಕೊಳ್ಬೇಕು, ಚುನಾವಣೆ ಬಂದಾಗ ನಮಗೆ ಎಲ್ಲೋ ಒಂದ್ಸರಿ ಮಾತಾಡ್ಸಿಲ್ಲ ಅಂತೇಳಿ ಮುನಿಸ್ಕೊಂಡಿರ್ತೀವಿ, ಬೈತಾ ಇರ್ತೀವಿ. ಆದ್ರೆ ಮಾಡಿ ಕೆಲಸನ ನಾವು ಯಾವ ತರ ನೆನಪು ಮಾಡ್ಕೊಳ್ತೀವ? ನಾವು ಸಿದ್ದೇಶಣ್ಣ ಮಾಡಿರುವಂತ ಕೆಲಸವನ್ನ ಇವತ್ತು ಕೃತಜ್ಞತಾಭಾವದಿಂದ ನೆನಪು ಮಾಡ್ಕೊಳ್ಬೇಕು. ಇವತ್ತು KSRTC bus stand ಇವತ್ತು 109 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಸುಸಜ್ಜಿತವಾದಂತ ಬಸ್ ಸ್ಟ್ಯಾಂಡ್ ನಿರ್ಮಾಣವಾಗಿದ್ರೆ ಅದು ಸಿದ್ದೇಶಣ್ಣವ್ರ ಕೊಡುಗೆ. 26 ಕೋಟಿ ರೂಪಾಯಿನಲ್ಲಿ ಖಾಸಗಿ ಬಸ್ ನಿಲ್ದಾಣ ನಿರ್ಮಾಣ ಆಗಿದ್ರೆ ಅದು ಸಿದ್ದೇಶಣ್ಣವ್ರ ಕೊಡುಗೆ. 11 ಕೋಟಿ ವೆಚ್ಚದಲ್ಲಿ ಬೇತೂರು ರಸ್ತೆನಲ್ಲಿ KSRTC bus ನಿಲ್ದಾಣ ಇರ್ಬೋದು. 12 ಕೋಟಿ ರೂಪಾಯಿನಲ್ಲಿ ಪುಷ್ಕರಣಿ ನಿರ್ಮಾಣ ಮತ್ತು ಥೀಮ್ ಪಾರ್ಕ್ ನಿರ್ಮಾಣ ಇರ್ಬೋದು. 65 ಕೋಟಿನಲ್ಲಿ ರಿಂಗ್ ರೋಡ್ ನಿರ್ಮಾಣ ಆಗಿರ್ಬೋದು. ಇವೆಲ್ಲದನ್ನು ಕೂಡ ಸಿದ್ದೇಶಣ್ಣವರ ಕೊಡುಗೆ. ಸ್ಮಾರ್ಟ್ ರಸ್ತೆಗಳನ್ನು ಮಾಡಿದ್ದಾರೆ. ಹಾಗೆ ಈ ನಗರದಲ್ಲಿ ಇವತ್ತು 24/7 ಕುಡಿಯೋ ನೀರು ಕೊಡಬೇಕು ಅಂತ ಹೇಳಿ ಜಲಸಿರಿ ಯೋಜನೆಯಲ್ಲಿ 620 ಕೋಟಿನ ತಂದು ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿರುವಂತವ್ರು ಕೂಡ ಸಿದ್ದೇಶಣ್ಣವರು. ಇವತ್ತು ನಿಮ್ಮ ರೈಲ್ವೆ ಸ್ಟೇಷನ್, ಅದು ಹರಿಹರದ ರೈಲ್ವೆ ಸ್ಟೇಷನ್ ಇರ್ಬೋದು, ದಾವಣಗೆರೆ ರೈಲ್ವೆ ಸ್ಟೇಷನ್ ಇರ್ಬೋದು, ಹಾಗೆ ದಾವಣಗೆರೆ, ಚಿತ್ರದುರ್ಗ, ತುಮಕೂರು ಇದಕ್ಕೆ ನೇರ ರೈಲ್ವೆ ಮಾರ್ಗಕ್ಕೆ 1800 ಕೋಟಿ ತಂದಿದ್ದಿರ್ಬೋದು. ಎಲ್ಲದನ್ನು ಸಿದ್ದೇಶಣ್ಣನೇ ಮಾಡಿತ್ತು.
ಅಷ್ಟ್ ಮಾತ್ರ ಅಲ್ಲ ಬಂಧುಗಳೇ, ಇವತ್ತು ಚಿತ್ರದುರ್ಗ, ದಾವಣಗೆರೆ, ಹರಿಹರ ಇದು 6 ಲೈನಿಂಗ್ ಏನಾಗಿದೆ 1200 ಕೋಟಿ ರೂಪಾಯಿನಲ್ಲಿ, ಇದಕ್ಕೂ ಕೂಡ ಸಿದ್ದೇಶಣ್ಣವ್ರ ಕೊಡುಗೆ ಇರುವಂತದ್ದು. ಇಲ್ಲಿಂದ ನಿಮಗೆ ವಂದೇ ಭಾರತ್ ಟ್ರೈನ್ ಹೋಯ್ತು, ಅದ್ರಲ್ಲೂ ಕೂಡ ಸಿದ್ದೇಶಣ್ಣವ್ರ ಕೊಡುಗೆ ಇರುವಂತದ್ದು. ಇಷ್ಟು ಮಾತ್ರ ನಾನು ಬಹಳ ಸಂಕ್ಷಿಪ್ತವಾಗಿ ಹೇಳ್ತಾ, ಸಿದ್ದೇಶಣ್ಣ ಇಷ್ಟೆಲ್ಲಾ ಒಳ್ಳೆ ಕೆಲಸ ಮಾಡಿ ಜೊತೆಗೆ ಇನ್ನೂ ಒಂದು 5 ಪ್ರಮುಖ ಯೋಜನೆಗಳನ್ನ ತಗೊಂಡ್ಬಂದ್ರು. ಇವತ್ತು ಸಿದ್ದೇಶಣ್ಣನ ನೀವು ಆಯ್ಕೆ ಮಾಡಿ ಕಳಿಸಿದ್ರೆ 5 ಯೋಜನೆಗಳು ಕೂಡ ಕಾರ್ಯಗತವಾಗ್ತಿತ್ತು. ಆ ಯೋಜನೆಗಳು ಯಾವ್ದು ಅಂತಂದ್ರೆ, ನಿಮಗೆ ದಾವಣಗೆರೆ ಒಂದ್ ಕಾಲದಲ್ಲಿ ಏನಂತ ಹೇಳಿದ್ರು, ದಾವಣಗೆರೆಗೆ ಮ್ಯಾಂಚೆಸ್ಟರ್ ಆಫ್ ಕರ್ನಾಟಕ ಅಂತ ಹೇಳಿದ್ರು. ಇಲ್ಲಿ ನೇಯ್ಗೆ ಆ ಲೆವೆಲ್ಗಿತ್ತು. ನೀವು ಮರ್ತು ಬಿಟ್ಟಿದ್ದೀರಿ. ಇವತ್ತು ಬರೀ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಬೇರೆ ಬೇರೆ ಮಾತಾಡ್ತಿದ್ದೀರಿ. ಇದನ್ನಕ್ಕೆ ನೇಯ್ಗೆನಲ್ಲಿ ಇವತ್ತು ನೀವೇನು ಜೀನ್ಸ್ ಅವೆಲ್ಲ ಬೇರೆ ಕಡೆಯಿಂದ ಅರವಿಂದ್ ಮಿಲ್ಸ್ ಅವರು, JCT ಅವರು, ಅವರು ಅಷ್ಟೊಂದು ಮೀಟರ್ಗಳು ಬಟ್ಟೆನ ಅವರು ತಯಾರು ಮಾಡ್ತಾರಲ್ಲ, ಒಂದು ಕಾಲದಲ್ಲಿ ಕರ್ನಾಟಕದ ಮ್ಯಾಂಚೆಸ್ಟರ್ ಆಗಿತ್ತಿದು, ಅಷ್ಟು ಮಿಲ್ಗಳಿದ್ದು. ಇಂಥ ಊರನ್ನ ಬೆಳೆಸ್ಬೇಕು ಅಂತ ಹೇಳಿದ್ರೆ ಇಲ್ಲಿಗೂ ಕೂಡ ವಿಮಾನ ನಿಲ್ದಾಣ ಬೇಕೋ ಬೇಡವಾ? ಅದು ಬೇಕು ಅಂತಲೇ ಸಿದ್ದೇಶಣ್ಣ ಫೀಸಿಬಿಲಿಟಿ ರಿಪೋರ್ಟ್ ಅನ್ನ ಕೊಡಿಸೋದಕ್ಕೋಸ್ಕರ ದುಡ್ಡು ಕೊಡಿಸಿ, ಫೀಸಿಬಿಲಿಟಿ ರಿಪೋರ್ಟ್ ಬಂದಾದ ನಂತರ 2022ರಲ್ಲಿ 375 ಎಕರೆ ಜಮೀನನ್ನ ಗುರುತಿಸಿ ಅದನ್ನ ಅಕ್ವಿಷನ್ ಮಾಡ್ಲಿಕ್ಕೆ, ಅದನ್ನ ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ 143 ಕೋಟಿ ರೂಪಾಯಿನ ಕೊಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಸೂಚನೆಯನ್ನ ಕೊಡಿಸಿದ್ರು. ಆದ್ರೆ ಇವತ್ತು ರೈಲ್ವೆ ನಿಲ್ದಾಣ, ವಿಮಾನ ನಿಲ್ದಾಣ ಬಂತ, ಲ್ಯಾಂಡ್ ಅಕ್ವಿಷನ್ ನಡೀತಾ ಇದೆಯಾ? ಒಂದ್ ವೇಳೆ ಸಿದ್ದೇಶಣ್ಣ ಮತ್ತೊಂದ್ ಸಾರಿ ನೀವು ಕೆಲ್ಸ ಕಳ್ಸಿದ್ರೆ, ಅವ್ರ ಮನೆಯವ್ರನ್ನ ಕೆಲ್ಸ ಕಳ್ಸಿದ್ರೆ, ಇವತ್ತು ವಿಮಾನ ನಿಲ್ದಾಣ ತಾರ್ಕಿಕ ಹಂತಕ್ಕೆ ಬರುವ ಹಂತಕ್ಕೆ ಹೋಗ್ತಾ ಇತ್ತು. ಆದ್ರೆ ನಾವು ಕಳ್ಕೊಂಡುವ ಇಲ್ವಾ? ಅಷ್ಟ್ ಮಾತ್ರ ಅಲ್ಲ, ಈ ಒಂದು ಮರಿಯಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಾಳಿ, ಶಿವಮೊಗ್ಗ ಈ ಹೆದ್ದಾರಿಗೂ ಕೂಡ ಅಪ್ಗ್ರೇಡೇಶನ್ ಮಾಡ್ಬೇಕು ಅಂತ ಹೇಳಿ ಹೊರಟ್ರು. 187 ಕಿಲೋಮೀಟರ್ ರೈಲು, ಅಲ್ಲ ಸಾರಿ ರಸ್ತೆ. ಆ ರಸ್ತೆ ಇವತ್ತಿದ್ದಿದ್ರೆ ನಿತಿನ್ ಗಡ್ಕರಿ ಅವ್ರ ಹತ್ರ ಹೋಗಿ ಜನ ಮತ್ತೆ ನನ್ನನ್ನು ಗೆಲ್ಲಿಸ್ ಕಳ್ಸಿಕೊಟ್ಟಿದ್ದಾರೆ, ಇದನ್ನ ಅಪ್ರೂವಲ್ ಮಾಡ್ಕೊಡಿ ಅಂತ ಹೇಳಿ ಪಟ್ಟು ಹಿಡಿದು ಮಾಡಿಸ್ಕೊ ಬರ್ತಾ ಇದ್ರು. ಅದನ್ನು ಕೂಡ ಇವತ್ತು ಹಂಗೇ ಕೂತ್ಕೊಂಡಿದೆ. ಈ ದಾವಣಗೆರೆ ಅಶೋಕ ಟಾಕೀಸ್ ಕೆಳಗಡೆ ರೈಲ್ವೆ ಅಂಡರ್ ಪಾಸ್ ಆಗ್ಬೇಕು, ಅದಕ್ಕೆ 49 ಕೋಟಿ ಬಂತು, ಅಪ್ರೋಚ್ ರೋಡ್ ಅನ್ನ ಮಾಡ್ಬೇಕು. ಒಂದು ವರ್ಷ ಕಳೆದೋಯ್ತು, ಒಂದು ವರ್ಷ 2 ತಿಂಗಳಾಯ್ತು. ಹೊಸ ಸಂಸದರು ಬಂದು ಅವ್ರದೇ ಸರ್ಕಾರ, ಮನೆಯವರೇ ಮಂತ್ರಿ, ಈ ಮಾವನವರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಕನಸು ಕಾಣ್ತಾ ಇದ್ದಾರೆ. ಆದ್ರೆ ದಾವಣಗೆರೆಗೆ ಏನಾರು ಆಯ್ತಾ ಕೆಲಸ? ಕೆಲಸನೇ ಆಗ್ತಾ ಇಲ್ಲ. ಅಷ್ಟು ಬಿಡಿ, ಇಲ್ಲಿ ಚಿಂದೋಡಿ ಲೀಲಾ ಸರ್ಕಾರ ಹತ್ರ ಸೇತುವೆ ನಿರ್ಮಾಣ ಇವೆಲ್ಲವನ್ನು ಕೂಡ ಅಪ್ರೂವಲ್ ಮಾಡಿಸ್ಕೊಂಡ್ ಬಂದ್ರು ಸಿದ್ದೇಶಣ್ಣ. ಜಿಲ್ಲಾ ಕ್ರೀಡಾಂಗಣ ಬೇಕು, ಅದಕ್ಕೊಂದು ಆಸ್ಟ್ರೋ ಟರ್ಫ್ ಹಾಕ್ಬೇಕು, ಸಿಂಥೆಟಿಕ್ ಟ್ರ್ಯಾಕ್ ಹಾಕ್ಬೇಕು ಅಂತ ಹೇಳಿ ಅವರು ಅನುರಾಗ್ ಠಾಕೂರ್ ಅವರ ಬೆನ್ನಿಂದ ಬಿದ್ದು 7 ಕೋಟಿ ರೂಪಾಯಿ ತಗೊಂಬಂದ್ರು. 7 ಕೋಟಿ ರೂಪಾಯಿ ವರ್ಷ ಆದ್ರೂ ಕೂಡ ಅನುದಾನವನ್ನ ಬಳಕೆ ಮಾಡ್ಲಿಲ್ಲ ಅಂತ ಹೇಳಿ ಅಷ್ಟು ಯೋಜನೆಗಳು ಕೂಡ ಇವತ್ತು ಸ್ಥಗಿತಗೊಂಡು ಕೆಲವು ಅನುದಾನ ವಾಪಸ್ ಹೋಗಿದೆ. ಪ್ರತಿ ಒಂದಕ್ಕೂ ಕೂಡ ದಾಖಲೆ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ನಾನು ಈಗಿನ ಸಂಸದರಾಗಿರುವಂತಹ ಪ್ರಭಾ ಮಲ್ಲಿಕಾರ್ಜುನ್ ಅವರವರೇ, ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ, ನೀವೇನೂ ಮಾಡಬೇಡಿ. ಮಾವನವರಿದ್ದಾರೆ, ಅವರ ಆಶೀರ್ವಾದ ಇದೆ. ನಿಮ್ ಮಾವನವರು ಅನ್ಯ ಪಾರ್ಟಿಗಳ ಜೊತೆ ಹೋಗ್ಬಿಟ್ಟು ಅಡ್ಜಸ್ಟ್ಮೆಂಟ್ ಅನ್ನ ಮಾಡ್ಬಿಟ್ಟು ನಿಮ್ಮನ್ನ ಸಂಸದೆ ಮಾಡ್ಬಿಟ್ರು. ನೀವು ಆ ಕೃತಜ್ಞತೆಗೋಸ್ಕರ ಸಭೆ ಸಮಾರಂಭ ನಡೀತೈತೆ ಅಂತಂದ್ರೆ ಹಿಂದ್ಗಡೆ ಹೋಗ್ಬಿಟ್ಟು ಪರದೆ ಹಿಂದ್ಗಡೆ ಹೋಗಿ ನಮಸ್ಕಾರ ಮಾಡಿ, thank you so much, ನೀವೆಲ್ಲ ಹೆಲ್ಪ್ ಮಾಡಿದ್ರಿ, ಇಲ್ಲಾಂದ್ರೆ ನಮ್ಮ ಅಪ್ಪನ ಹಣೆ ನಾನು, ನಮ್ಮ ಮಾವನ ಹಣೆ ನಾನು MP ಆಗ್ತಾ ಇರ್ಲಿಲ್ಲ ಅಂತ ಹೇಳಿ ಬರ್ತೀರಿ. ಒಂದು ಹುಲಿನೇ ಹೊಡೆದ್ಬಿಟ್ಟು ನೀವು ಅದನ್ನೇ ಸೋಲಿಸ್ಬಿಟ್ಟು ನನ್ನನ್ನ ಮಾಡಿಬಿಟ್ರಿ, ನನ್ನ ಮನೆಯೊಳಗೆ ಇದ್ದಳನ್ನ ಮಾಡ್ಕೊಟ್ರಿ ಅಂತ ಹೇಳಿ ಧನ್ಯವಾದವನ್ನು ಹೇಳಿ ಬರ್ತೀರಿ. ಪ್ರಭಾ ಅವರೇ, ನಾನು ನಿಮಗೆ ಇಷ್ಟೇ ಹೇಳಕ್ ಹೋಗುವಂಥದ್ದು. ಮೊನ್ನೆ ಅಮಿತ್ ಶಾ ಅವ್ರು ಬಂದೇನೋ ಹೇಳಿದ್ರು, ನನ್ನನ್ನು ಹೊಗಳಿದ್ರು, ನಿಮ್ಮನ್ನು ಹೊಗಳಿಲಿಲ್ಲ, ಬಹಳ ಚಾಲಾಕಿ ಅಂತ ಹೇಳಿದ್ರು. ಚಾಲಾಕಿ ಯಾವ ಪಕ್ಷದವ್ರ ಜೊತೆನೂ ಬೇಕಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಬಿಟ್ಟು ಚುನಾವಣೆಯಲ್ಲಿ ಗೆದ್ದು ಬಿಡ್ತೀರಿ ಅಂತವ್ರನ್ನ ಗೆಲ್ಲಿಸಿದ್ರಲ್ಲ. ಅಮಿತ್ ಶಾ ಅವ್ರು ಹೇಳಿದ್ರು, ನಿಮಗೆ ಶ್ಲಾಘನೆ ಮಾಡ್ಲಿಲ್ಲ. ನಿಮ್ ಚಾಲಾಕಿ ಕೆಲಸವನ್ನ, ನಿಮ್ಮ ಚಾಲಾಕಿತನವನ್ನ ನಮ್ಮ ಸಿದ್ದೇಶಣ್ಣ ತಂದಿದ್ರಲ್ಲ ಈ 5 ಯೋಜನೆಗಳು, ಈ 5 ಯೋಜನೆಗಳನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ, ಇಲ್ಲಿ ವಿಮಾನ ನಿಲ್ದಾಣವನ್ನ ತರಲಿಕ್ಕೆ, ಆ ಸಿಂಥೆಟಿಕ್ ಟ್ರ್ಯಾಕ್ ಹಾಕೋದಕ್ಕೆ, ಆ ರೈಲ್ವೆ ಅಂಡರ್ ಪಾಸ್ ಮಾಡೋದಕ್ಕೆ, ಚಿಂದೋಡಿ ಲೀಲಾ ಸರ್ಕಲ್ ನಲ್ಲಿ ಆ ಒಂದು ಸೇತುವೆನ ಮಾಡೋದಕ್ಕೆ ಇದಕ್ ಬಳಸಿ ಮೇಡಮ್. ನಿಮ್ಗೆ.